ಆ ಜೋಡಿ ಕಟೌಟ್ ಬಗ್ಗೆ ಗಿಲ್ಲಿಗೆ ಏನಿಸ್ತು ಅಂತ gilli ಕಾವ್ಯಂಗ್ ಹೇಳ್ತಾರೆ.
ಅದೇ ಯಾಕೆ ನಾನ್ ಪರ್ಸನಲ್ ಆಗಿ ಹೇಳ್ಬೇಕಂದ್ರೆ 7-8 ವಾರಕ್ಕೆಲ್ಲ ಮನೆ Personal ಆಗಿ ಹೇಳ್ಬೇಕಂದ್ರೆ 7-8 ವಾರಕ್ಕೆಲ್ಲ ಮನೆಯಿಂದ ಔಟ್ ಆಯ್ತೀನಿ ಅಂತ ಅನ್ಕೊಂಡಿದ್ದೆ.
ಅಲ್ಲಿ ಅಲ್ಲಿ kavya.
ಆ ಔಟ್ ಆಗೋದು ತಲೆಯಿಂದ ಹೋಗಿ 16 ವಾರ ಆಗಿ ಅದು ಔಟ್ ಕಟ್ ಔಟ್ ಆಗಿ ನಿಂತ್ಕೊತದೆ ಅಂತ ಸತ್ಯವಾಗ್ಲೂ ಅನ್ಕೊಂಡಿರ್ಲಿಲ್ಲ.
Hello guys, welcome back to Vlogger Kannadiga YouTube channel. ಎಲ್ಲ ಕನ್ನಡಿಗರಿಗೂ ಕೂಡ ನಮಸ್ಕಾರಗಳು. ಯಾಕೆ ಇಷ್ಟೊಂದು ವಾಯ್ಸು ಚೆನ್ನಾಗಿ ಬರ್ತಾ ಇದೆ ವ್ಲಾಗರ್ ಕನ್ನಡಿಗಂದು ಅಂತ ಅನ್ಕೊಂಡ್ರ? ಏನಪ್ಪ ಮ್ಯಾಟ್ರು ಅಂತ ಅಂದ್ರೆ, ನಾನು ಹೊಸ್ದಾಗಿ ಒಂದು ಮೈಕ್ನ ತಗೊಂಡಿದ್ದೀನಿ ಗೈಸ್. 285 ರುಪೀಸ್ ಒಂದು ಹೊಸದಾಗಿ ಮೈಕ್ನ ತಗೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಮೈಕ್ನಲ್ಲಿ ಮಾಡ್ತಿರೋ ಫಸ್ಟ್ ವಿಡಿಯೋ ಇದು. ಯಾರ್ಯಾರಿಗೆಲ್ಲ ಈ ಒಂದು ಮೈಕ್ನ ವಾಯ್ಸು ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಲಿ, ತಿಳಿಸಿ ಗೈಸ್. ಫಸ್ಟ್ ವಿಡಿಯೋ ಏನಪ್ಪಾ ಅಂತ ಅಂದ್ರೆ, ನಮ್ಮ gilli ಗೆದ್ದು ಬಂದಾಗ ಆಚೆ ಕಡೆ ಒಂದು ಕಟೌಟ್ ನಿಲ್ಸಿರ್ತಾರೆ, gilli ಮತ್ತೆ kavya ಮದುವೆ ಆಗಿರೋ ತರ. ಆ ಕಟೌಟ್ ಬಗ್ಗೆ ಏನ್ ಮಾತಾಡ್ತೀಯ gilli ಅಂದ್ರೆ, ಕಾವ್ಯನ್ಗೆ ಏನ್ ಹೇಳ್ತೀಯ gilli ಅಂತ ಹೇಳಿದಾಗ ನಮ್ಮ gilli ಅವ್ರು ಹೇಳ್ತಾರೆ, ಎಂತ ಒಂದು ಅದ್ಭುತವಾದ ಮಾತು ಹೇಳ್ತಾರೆ ಅಂತ ಅಂದ್ರೆ, 7-8 ವಾರಕ್ಕೆನೆ ಆಚೆಗೆ ಹೋಗೋನಿದ್ದೆ, ಅಂದ್ರೆ ಔಟ್ ಆಗೋನಿದ್ದೆ, ಆ ಔಟು ಮರ್ತೋಗಿ ಕಟ್ಔಟ್ ಆಗೋ ತರ ಆಗೋಯ್ತು, ಅದು ನಿಮ್ಮಿಂದ ನೀವಿದ್ರಿಂದ ಅಂತ ಅನ್ನೋ ತರನೇ ಹೇಳ್ತಾ ಇದ್ದಾನೆ. ಬಟ್ ಆದರೆ ಆ ಔಟು ಕಟ್ಔಟ್ ಆಗಿ ನಿಂತಿದ್ದು 6 ವಾರದಿಂದ 16 ವಾರಕ್ಕೆ ತಲುಪಿದ್ದು ಅದು ಕಾವ್ಯನಿಂದ ಮಾತ್ರ ಅಲ್ಲ. ಯಾಕಪ್ಪ ಅಂತ ಅಂದ್ರೆ, ಗಿಲ್ಲಿಯ ಸ್ಟ್ರಗಲ್ ಎಷ್ಟಿತ್ತು ಅಂತ ಎಲ್ರಿಗೂ ಕೂಡ ಗೊತ್ತಿದೆ ಗೈಸ್. ಆಚೆ ಕಡೆ ನೋಡೋರ್ಗೆ ಎಲ್ರಿಗೂ ಕೂಡ ಗಿಲ್ಲಿಯ ಸ್ಟ್ರಗಲ್ ಎಷ್ಟಿತ್ತು, ಬಿಗ್ ಬಾಸ್ ಮನೆ ಒಳಗೆ ಎಷ್ಟಿತ್ತು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಈ ಕನಕೋತ್ಸವದಲ್ಲಿ ನಮ್ಮ ಗಿಲ್ಲಿಯವರ ಒಂದು ವಿಜೃಂಭಣೆ ಎಷ್ಟು ಮಸ್ತಾಗಿತ್ತು ಅಂತ ಅಂದ್ರೆ ಗೈಸ್, ಆ ಬಿಗ್ ಬಾಸ್ ಇಂದು ಆ ಬಿಗ್ ಬಾಸ್ಗೆ ಮುಗಿದೋಯ್ತು, ಅದನ್ನ ಅಲ್ಲಿಗೆ ಬಿಟ್ಟು ಈಗ ಮುಂದೆ ಮಾತಾಡೋ ಸಮಯ. ಕನಕೋತ್ಸವ. ಈ ಒಂದು ಕನಕೋತ್ಸವದಲ್ಲಿ ದೊಡ್ಡ ಮನೆ ಕನಕೋತ್ಸವ ಆಗಿತ್ತ ಅಂದ್ರೆ ದೊಡ್ಡ ಮನೆ ಹಬ್ಬ ಆಗಿತ್ತ ಅಥವಾ gilli ಹಬ್ಬ ಆಗಿತ್ತ ಅಂತ ನಮ್ಗೆ ಗೊತ್ತಾಗ್ತಿಲ್ಲ ಗೈಸ್. ಯಾಕಪ್ಪ ಅಂತ ಅಂದ್ರೆ ಅವನ ಸ್ಟೇಜ್ ಮೇಲೆ ಬರೋದೇ ತಡ ಎಷ್ಟು ಕ್ರೌಡ್ ಗುರು, ಆ ಕ್ರೌಡ್ನ ತಡೆಯೋಕ್ಕಾಗ್ದಲೆ ಬಿಡೋಕ್ಕಾಗ್ದಲೆ ಸೆಕ್ಯೂರಿಟಿ ಗಾರ್ಡ್ಸ್ಗಳು ಕೂಡ ಅವನಿಗೆ ಒಂದು ಫ್ಯಾನ್ಸ್ ಅಂತಾನೆ ಹೇಳ್ಬೋದು. ಹಾಗೇನೆ ಪೊಲೀಸರು ಕೂಡ ಅವನಿಗೆ ಫ್ಯಾನ್ಸ್ ಅಂತಾನೆ ಹೇಳ್ಬೋದು. ಅವರೇ ನುಗ್ಗಾಡ್ತವ್ರೆ, ಇನ್ನ ಜನಗಳೆಲ್ಲಿ ಬಿಡೋದು? ಈ ತರ ಫ್ಯಾನ್ ಬೇಸ್ ಇರೋ ಒಂದು ಬಿಗ್ ಬಾಸ್ ಹಿಸ್ಟ್ರಿನಲ್ಲೇ ಗೈಸ್, ಇಡೀ ಬಿಗ್ ಬಾಸ್ ಹಿಸ್ಟ್ರಿನಲ್ಲಿ ಕನ್ನಡ ಅಲ್ಲ, Hindi, Telugu, Tamil, English, another another whatever ಎಲ್ಲ ಬಿಡೀ ಬಿಗ್ ಬಾಸ್ ಹಿಸ್ಟ್ರಿನಲ್ಲಿ ಇಷ್ಟೊಂದು ಆ ಒಂದು ಸಬ್ಸ್ಕ್ರೈಬರ್ಸ್ ಅಂತ ಅಂತೀನಿ, ಅದೇ ಒಂದು ಅಭ್ಯಾಸ ಆಗ್ಬಿಟ್ಟಿದೆ ಗೈಸ್. ಫ್ಯಾನ್ ಪೇಜ್ ಇಷ್ಟೊಂದು ಒಂದು ಫ್ಯಾನ್ ಫಾಲೋವಿಂಗ್ ಇರೋದು ಗಿಲ್ಲಿಗೆ ಮಾತ್ರನೇ ಅಂತಾನೆ ಹೇಳ್ಬೋದು ಗೈಸ್. ನನ್ನ ಪ್ರಕಾರ ಗಿಲ್ಲಿಗೆ ಇನ್ನೂ ಕೂಡ 2.2 ಫಾಲೋವರ್ಸ್ ಇದ್ದಾರೆ. ಅದು 20.20 ಆಗೋವರೆಗೂ ಕೂಡ ನೀವು ಫಾಲೋ ಮಾಡಿ ಎಲ್ಲರೂ ಕೂಡ ಗಿಲ್ಲಿಗೆ ಇನ್ನೂ ಬೆಳೆಸ್ಬೇಕು ಅಂತ ವಿನಂತಿ. ಯಾಕಪ್ಪ ಅಂತಂದ್ರೆ ಇನ್ನೂ ಹೆಚ್ಚು ಹೆಚ್ಚು ಶೋಗಳನ್ನ ಮಾಡಬೇಕು. ಅದರಿಂದ ನಮ್ಮಂತ ಒಂದು ಯೂಟ್ಯೂಬರ್ಸ್ಗಳಿಗೆ ಹೆಲ್ಪ್ ಆಗೋದು ಖಂಡಿತ. ಯಾಕಪ್ಪ ಅಂತ ಅಂದ್ರೆ ನಾವು ಕೂಡ gilli ಅವರ ವಿಡಿಯೋನ ಮಾಡೋದ್ರಿಂದ ನಮಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅವರು ಇನ್ನೊಂದು ಶೋಗೆ ಹೋದ್ರೆ ನಮ್ಮ ವಿಡಿಯೋಗಳು ಕೂಡ ವೈರಲ್ ಆಗ್ತವೆ. ಹಾಗೆಯೇ ನಾವು ಕೂಡ ಒಂದು ಸ್ವಲ್ಪ ಯೂಟ್ಯೂಬ್ನಲ್ಲಿ ಸ್ವಲ್ಪ ತೋರಿಸ್ಕೋಬೋದು, ನಮ್ಮ ಒಂದು ನುಡಿಯ ಸ್ಕಿಲ್ನ ಕೂಡ ತೋರಿಸ್ಕೋಬೋದು ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಗೈಸ್. ತುಂಬಾನೇ ತೊದಲು ಮಾತುಗಳು ಬರ್ತವೆ. ಯಾಕಪ್ಪ ಅಂತ ಅಂದರೆ ಈಗ ನಾವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಮಾಡ್ತಿರೋದ್ರಿಂದ ತುಂಬಾನೇ ತೊದಲು ಮಾತುಗಳು ಬರ್ತವೆ. ಇನ್ನೊಂದು ಇರುತ್ತೆ ಎಲ್ಲ ಸೈಜ್ಗಳಿಗೆ ಅಷ್ಟೇ. ಈಗ ಸ್ವಲ್ಪ ನಾಯ್ಸ್ ಇಲ್ಲ ಅನ್ಕೊಂತೀನಿ. Thank you guys so much. Next ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. Bye bye.